ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ನಿಮ್ಮ ಮಿಮಿಕ್ರಿ ದಯಾನಂದ್ ಚಾನಲಿಂದ ಇವತ್ತು ಒಂದು ವಿಶೇಷವಾದ ಎಪಿಸೋಡ್ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ನಮ್ಮ ಕರ್ನಾಟಕದ ಬಾರ್ಡರ್ನಿಂದ ಸ್ವಲ್ಪ ದೂರ kerala ದ ಒಳಗಡೆ ಹೋಗ್ಬೇಕ್ರಿ. ಕೊಡಗಿನಿಂದ ಹೆಚ್ಚು ಕಮ್ಮಿ ಎಪ್ಪತ್ತು ಕಿಲೋಮೀಟ್ರು. ಈ ಜಾಗದಲ್ಲಿ ಕೆಲವು ದೇವಸ್ಥಾನಗಳಿದೆ, ಅದು ವಿಚಿತ್ರವಾಗಿದೆ. ಕೆಲವು ಕಡೆ ಚಿಕನ್ನೇ ಪ್ರಸಾದವಾಗಿ ಕೊಡ್ತಾರೆ, ಇನ್ನೊಂದು ಕಡೆ ಮೀನು ಹಾಗೂ ಎಂಡ ಪ್ರಸಾದವಾಗಿ ಕೊಡ್ತಾರೆ, ಇನ್ನು ಕೆಲವು ಕಡೆ ಮೊಟ್ಟೆ ನಾವು ತಗೊಂಡೋಗ್ಬೇಕು, ಅದು ದೇವಸ್ಥಾನದ ಒಳಗೆ. ಇದು ಯಾವ ವಿಷಯ ಹೇಳ್ತಾ ಇದ್ದೀನಿ ಅಂದ್ಕೋತೀರಾ? ಎಸ್, ನಾನೀಗ ಹೇಳ್ತಾ ಇರೋದು ವಿರಾಜಪೇಟೆಯಿಂದ ಇರಿಟಿ kerala ದೊಳಗೆ, ಅದಾದಮೇಲೆ ಕೂತ್ತುಪರಂಬ, ಅದಾದಮೇಲೆ ಅದ್ರ ಪಕ್ಕದಲ್ಲಿ ಬರುವಂಥ ಜಾಗನೇ ಪೆರುವಳಶೇರಿ. ಪೆರಳಶೇರಿ ಪೆರಳಶೇರಿ ಅಂತ ಬಸ್ನವ್ರು ಕೂಗ್ತಾ ಇರ್ತಾರೆ. ಇಲ್ಲಿ ನಿಮಗೆ kannur ಲ್ಲಿ ಏರ್ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಬಸ್ ಸ್ಟ್ಯಾಂಡ್ ಇದೆ. kannur ಇಗೆ ಬಂದಮೇಲೆ ಮತ್ತೆ ವಾಪಸ್ ವಿರಾಜಪೇಟೆ ರೋಡ್ನಲ್ಲಿ ಬರಬೇಕು ಅಥವಾ ಕೂತ್ತುಪರಂಬ ಅನ್ನೋ ರೋಡಿಗೆ ಬರಬೇಕು. ಅಲ್ಲೇ ಸಿಗೋದು ನಿಮಗೆ ಪೆರಳಶೇರಿ. ಈ ಪೆರುವಳಶೇರಿ ಅಂದರೆ ಪೆರಳಶೇರಿ ಏನು ಅಂತ ನಿಮ್ಮ ಮುಂದೆ ಇಡ್ತೀನಿ. ಆಶ್ಚರ್ಯ ಅಂದರೆ ಇವತ್ತು ಮೊಟ್ಟೆ ತಿನ್ಬಿಟ್ಟಿದ್ದೀನಿ, ನಾನು ದೇವಸ್ಥಾನಕ್ಕೆ ಹೋಗೋಂಗಿಲ್ಲ ಅಂತಾರೆ. ಇನ್ನು ಕೆಲವರು ಮೊಟ್ಟೆನ ಕೈಯಲ್ಲಿ ಮುಟ್ಬಿಟ್ಟಿದ್ಯಾ, ದೇವಸ್ಥಾನದೊಳಗೆ ಬರೋಕ್ಕಿಲ್ಲ ಅಂತಾರೆ. ಇನ್ನು ದೇವಸ್ಥಾನದ ಸುತ್ತಮುತ್ತಲು ಮೊಟ್ಟೆಯಲ್ಲೂ ಮಾರಬಾರ್ದು ಅನ್ನೋ ಕಡೆನೂ ಇದೆ. ಆದರೆ ಈ ಪೆರುವಳಶೇರಿನೇ ಡಿಫ್ರೆಂಟ್ ರೀ. ಇಲ್ಲಿ ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಮೊಟ್ಟೆ ತಗೊಂಡು ಹೋಗಬೇಕು. ಮೊಟ್ಟೆ ತಗೊಳಕ್ಕೂ ನಾವು ಹೊರಗಡೆಯಿಂದ ತಗೊಂಡೋಗೋದು ಬೇಕಾಗಿಲ್ಲ. ಅಲ್ಲೇ ಒಂದು ಕೌಂಟರ್ ಇದೆ, ಅಲ್ಲಿಂದಾನೇ ಮೊಟ್ಟೆ ತಗೊಂಡು ದೇವಸ್ಥಾನದಲ್ಲಿ ಅಲ್ಲೇ ಕೊಡ್ಬೋದು. ಈ ಮೊಟ್ಟೆ ದೇವಸ್ಥಾನದ ಒಳಗಡೆ ಒಂದು ಜಾಗ ಇದೆ, ಅಲ್ಲೇ ಇಡಬೇಕು. ಹೆಂಗಿದೆ ಆಶ್ಚರ್ಯ ನೋಡಿ. ಆಮೇಲೆ ಕೌಂಟರ್ನಲ್ಲಿ ನೀವು ಪಾಯಸಕ್ಕೂ ಅನ್ನಕ್ಕೂ ಎಲ್ಲ ಪ್ರಸಾದಕ್ಕೂ ಟೋಕನ್ ತಗೋಬೋದು. ನೀವು ಕೊಡೋ ದುಡ್ಡಿಗೂ ಇಲ್ಲಿ ಕೊಡೋ ಪ್ರಸಾದಕ್ಕೂ ಸಂಬಂಧವೇ ಇರಲ್ಲ.
ಪ್ರಸಾದದ ಚೀಟಿ ಮಾಡಿದ್ದೀನಿ, ಈಗ ಪ್ರಸಾದ ತಗೊಳಕ್ಕೆ ಹೋಗ್ತಾ ಇದ್ದೀನಿ. ನೀವು ಬಂದಾಗ ಈ ಚೀಟಿ ಮಾಡಿಸಿ ಪ್ರಸಾದ ತಗೊಳ್ಳಿ.
ಯಾಕೆ ಅಂದರೆ ನೀವು ಕೊಡೋದಕ್ಕಿಂತ ಜಾಸ್ತಿ ಅಮೌಂಟಿನ ಪ್ರಸಾದ ಅವ್ರು ಕೊಡ್ತಾರೆ. ನೀವು ಇಷ್ಟೇ ದುಡ್ಡಿಗೆ ಇಷ್ಟೇ ತಿನ್ನಬೇಕು ಇಷ್ಟೇ ಅಂತಿಲ್ಲ. ದುಡ್ಡು ಕಿತ್ಕೊಳ್ಳೋ ದೇವಸ್ಥಾನ ಅಂತೂ ಇದು ಅಲ್ವೇ ಅಲ್ಲ. ಇನ್ನು ಹೊಸದಾಗಿ ಏನಾದ್ರು ಕ್ರಿಯೇಟ್ ಮಾಡಿದ್ದಾರೆ ಅನ್ಕೊಳ್ತೀರಾ? ನೋ, ಇದು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರೋ ಪದ್ಧತಿ. ಬಹಳ ಪುರಾತನ ದೇವಸ್ಥಾನ ಪೆರುವಳಶೇರಿ. ಪೆರುವಳಶೇರಿ ಪೆರುವಳಶೇರಿ ಅಂದರೆ ಇದರ ಅರ್ಥ ಹುಡುಕದೆ ನಾನು. ಇದು ಪೆರುವಳಶೇರಿ. ಪೆರು ಅಂದರೆ ದೊಡ್ಡದು, ಬಳೆ ಬಳೆ ಅಂದರೆ ಬಳೆನೆ, ಆ ಶೇರಿ ಅಂದರೆ ಊರು. ಈ ದೊಡ್ಡ ಬಳೆಯ ಊರು ಅಂತ ಯಾಕೆ ಹೆಸರು ಬಂತು ಅಂದರೆ, ಈಗ ಸ್ವಲ್ಪ ನಾವು ಹಿಂದಕ್ಕೆ ಹೋಗೋಣ. ಪ್ರಭು ಶ್ರೀರಾಮ ಸೀತೆಯನ್ನು ಹುಡುಕೊಂಡು ಹೊರಟಾಗ ರಸ್ತೆನಲ್ಲಿ ಬಂದಿರೋದು ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅವರು ಸ್ವಲ್ಪ ಹೊತ್ತು ವಿಶ್ರಮಿಸಿದ್ರು. ಆಂಜನೇಯ ಅವರು ಜೊತೆಯಲ್ಲೇ ಇದ್ರು. ಇಲ್ಲಿ ಸುಬ್ರಹ್ಮಣ್ಯ ಕೂಡ ಇರಬೇಕು, ಸುಬ್ರಹ್ಮಣ್ಯನ ಸ್ಥಾನ ಇದೆ ಅಂತ.
ತಕ್ಷಣ ಆಂಜನೇಯನ್ಗೆ ಹೇಳಿದ್ರು, ಹೋಗಿ ಒಂದು ವಿಗ್ರಹ ತಗೊಂಬ ಸುಬ್ರಹ್ಮಣ್ಯಂದು, ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡೋಣ, ಇಂಥ ಮುಹೂರ್ತದಲ್ಲೇ ಮಾಡಬೇಕು ಅಂತ ರಾಮರು ಅನ್ಕೊಂಡಿದ್ರು. ಆದರೆ ಆಶ್ಚರ್ಯ ಏನು ಅಂದರೆ, ಆ ಸಮಯಕ್ಕೆ ಆಂಜನೇಯ ಅವ್ರಿಗೆ ಸುಬ್ರಹ್ಮಣ್ಯನ ವಿಗ್ರಹ ಸಿಕ್ಕಿಲ್ಲ. ಸ್ವಲ್ಪ ಹುಡುಕ್ಬಿಟ್ರು. ತಡ ಆಗಿದ್ದಕ್ಕೆ ಮುಹೂರ್ತ ಮೀರಬಾರ್ದು ಅಂತ ಪ್ರಭು ಶ್ರೀರಾಮ ತನ್ನ ಬಳೆ, ಅಂದರೆ ದೊಡ್ಡ ಬಳೆ, ಕೈಯಲ್ಲಿರುವ ದೊಡ್ಡ ಬಳೆಯನ್ನು ಬಿಚ್ಚಿ ಆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಸುಬ್ರಹ್ಮಣ್ಯನ ಹೆಸರಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನೆ ಆಗೋಯ್ತು. ಬಳೆಯನ್ನ ಆ ಜಾಗದಲ್ಲಿ ಇಟ್ಟರು. ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಆಂಜನೇಯ ಅವರು ಬಂದರು ವಿಗ್ರಹ ತಗೊಂಡು. ಆದರೆ ಮುಹೂರ್ತ ಮೀರಿತ್ತು. ವಿಗ್ರಹ ಅಲ್ಲಿಟ್ರು. ಸರಿ ಬಳೆ ತಗೋತೀನಿ ಅಂತ ಹೇಳಿದ್ರು ಶ್ರೀರಾಮನ್ಗೆ. ಆದರೆ ಆಂಜನೇಯ ಅವ್ರ ಕೈಯಲ್ಲೂ ಆ ಬಳೆ ತೆಗಿಯಕ್ಕಾಗಲಿಲ್ಲ. ಆ ಜಾಗನೇ Peralaserry. ಇಲ್ಲಿ ಈ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದು ಸ್ವಯಂ ಪ್ರಭು ಶ್ರೀರಾಮ. ಇಲ್ಲಿ ಅಯ್ಯಪ್ಪನ ದೇವಸ್ಥಾನನೂ ಸುಬ್ರಹ್ಮಣ್ಯನ ದೇವಸ್ಥಾನವೂ ಪಕ್ಕಪಕ್ಕದಲ್ಲಿ, ಗರ್ಭಗುಡಿನೂ ಪಕ್ಕಪಕ್ಕದಲ್ಲಿ ಇದೆ ರೀ. ಇಲ್ಲಿ ನೀವು ಬಂದ ತಕ್ಷಣ ನಿಮ್ಗೆ ಸಿಗೋದೇನು ಅಂದರೆ ಆಶ್ಚರ್ಯ ಅಂದರೆ ಆಶ್ಚರ್ಯ, ಬಹಳ ದೊಡ್ಡ ಒಂದು ಬಾವಿ. ಏನ್ರಿ ಈ ಬಾವಿ ಎಲ್ಲ ಕಡೆ ಇರ್ತದೆ, ಇದು ಬಾವಿ ಅಲ್ಲ ರೀ, ಒಂದು ಕೊಳ. ಆ ಬಾವಿಗಿಂತ ಡೆಪ್ತಲ್ಲಿರುವಂಥ ಕೊಳ. ಈ ಕೊಳದ ಥರ ಕೊಳ ಇಲ್ಲಿ ಸುತ್ತಮುತ್ತಲು ಎಲ್ಲೂ ಇಲ್ಲ, ಬಹುಶಃ kerala ದಲ್ಲೂ ಎಲ್ಲೂ ಇಲ್ಲ. ಇಂತಹ ಬಾವಿ ಅಥವಾ ಕೊಳ ಏನಿದೆಯಲ್ಲ, ಇದಕ್ಕೆ ಸ್ಟೆಪ್ವೆಲ್ ಅಂತಾನೂ ಹೇಳ್ತಾರೆ. ಆದರೆ ಇದು ಗುಜರಾತಲ್ಲಿದ್ದಿದ್ದ ರೀತಿ. ನಾನು ಕೇಳಿದೆ, ಪ್ರಭು ಶ್ರೀರಾಮರು ಗುಜರಾತಿಂದ ಏನಾದ್ರು ಬಂದು ನೋಡ್ ಮಾಡಿದ್ರ ಅಂತ. ಗೊತ್ತಿಲ್ಲ ಸ್ವಾಮಿ, ಇತಿಹಾಸ ಹೇಳಕ್ಕಾಗಲ್ಲ ಅಂತ. ಇವತ್ತೂ ದೇವಸ್ಥಾನದ ಮುಂದೆನೆ ಈ ಭವ್ಯವಾದ ಕೊಳ ಇದೆ ರೀ. ಇವತ್ತೂ ಪೈಪ್ಲೈನ್ಸ್ ಎಲ್ಲ ಹಾಕಿದ್ದಾರೆ ಅದಕ್ಕೆ. ಆದರೆ ನಾವಿಲ್ಲಿ ಶೂಟ್ ಮಾಡಕ್ ಹೋದ್ವಿ, ನಮ್ಮ ಆರ್ ಜೆ ಜಯಶ್ರೀ ಅವರು ಕೂಡ ಅಲ್ಲಿ ಹೋಗಿ ತೀರ್ಥವನ್ನು ಮುಟ್ಬಿಟ್ಟು ಬಂದರು. ಆ ತೀರ್ಥ ಹೆಂಗಿದೆ ಅಂದರೆ, ನಾವ್ ಹೇಳ್ತಾ ಇರೋದು ತೀರ್ಥದ ಕೊಳ ಅಲ್ಲ ರೀ, ಸಾಧಾರಣವಾದ ಕೊಳ ಆದರೆ ತೀರ್ಥದ ಕೊಳದ ಥರ ಇದೆ. ಅಂಥ ಪವಿತ್ರವಾದ ನೀರು, ಅಂಥ ರುಚಿಯಾದ ನೀರು. ಈ ದೇವಸ್ಥಾನನೇ ಭಾಳ ಕ್ಲೀನ್ ರೀ. ಒಂದು ಚೂರು ಶಬ್ದಗಳು, ಕಿರ್ಚಾಟ, ಕೂಗಾಟನೂ ಇಲ್ಲ. ಸೈಲೆಂಟಾಗಿ ಜನ ನಡ್ಕೊಂಡು ಹೋಗ್ತಾ ಇದ್ರೆ ಅವ್ರ ಕಾಲು ಹೆಜ್ಜೆ ಶಬ್ದ ಕೂಡ ಕೇಳುತ್ತೆ. ನಾವು ಕೌಂಟರ್ಗೆ ಹೋದ್ವಿ, ಕೌಂಟರಲ್ಲಿ ಪ್ರಸಾದದ ಚೀಟಿ ಕಟ್ ಮಾಡಿದ್ವಿ. ನಿಮ್ಗೆ ಆಶ್ಚರ್ಯ ಅಂತೀರಾ, ಪಾಯಸದ ಪ್ರಸಾದಕ್ಕೆ ಅಥವಾ ಅನ್ನ ಏನು ಕೊಡ್ತಾರಲ್ಲ ಅದಕ್ಕೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ಇಬ್ಬರು ಹೊಟ್ಟೆ ತುಂಬ ತಿನ್ನೋಷ್ಟು ಸ್ವೀಟ್ಸ್ ಇತ್ತು ಹಾಗೂ ಅನ್ನ ಇತ್ತು. ಅವರು ದುಡ್ಡಿನ ಮುಖ ನೋಡಲ್ಲ ಅಂತ ಅದಕ್ಕೆ ನಾನು ಹೇಳಿದ್ದು.
ಇಪ್ಪತ್ತು ರೂಪಾಯಿಗೆ ಪೂಜೆ ಮಾಡಿಸಿರೋದು ನೂರು ರೂಪಾಯಿದು ವರ್ತ್ ಪ್ರಸಾದ ಕೊಟ್ಟಿದ್ದಾರೆ. ಅಂದರೆ ಇಬ್ಬರು ಕೂತ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು. ಅಂದರೆ ಇದು ದುಡ್ಡು ಸುಮ್ಮನೆ ನಾಮಕಾವಸ್ಥೆ ಇಸ್ಕೊಳ್ತಾ ಇರೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಪ್ರಸಾದನೇ ಜಾಸ್ತಿ ಇದೆ ಪ್ರಸಾದ, ಇಬ್ಬರಿಗೂ ಹೊಟ್ಟೆ ತುಂಬಿಡುತ್ತೆ ತಿಂದರೆ, ಅಷ್ಟಿದೆ. ಸಿಕ್ಕಾಪಟ್ಟೆ ಬಿಸಿ ಇದೆ.
ಮೊಟ್ಟೆನೂ ಅಷ್ಟೇ, ನೀವು ಹೊರಗಡೆಯಿಂದ ಯಾಕೆ ಮೊಟ್ಟೆ ತರಬಾರ್ದು ಅಂತ ಕೇಳ್ತೀರಾ? ಯಾರೂ ಮೊಟ್ಟೆ ಹೊರಗಡೆಯಿಂದ ಇಲ್ಲಿಗೆ ತರಕ್ಕೆ ಹೋಗಲ್ಲ ರೀ. ಯಾಕೆ ಅಂದರೆ ಮೂವತ್ತು ರೂಪಾಯಿ ಕೊಟ್ಟರೆ ಹತ್ತು ಮೊಟ್ಟೆ ಕೊಡ್ತಾರೆ, ಹೋಗ್ರಿ ದೇವಸ್ಥಾನದಲ್ಲಿ ನಿಮ್ಮ ಪ್ರಾರ್ಥನೆ ಮುಗಿಸ್ಕೊಳ್ಳಿ ಅಂತ. ನಾವು ಮೊಟ್ಟೆಯನ್ನು ತಗೊಂಡು ಅಲ್ಲೇನೆ ನಾಗನ್ಗೆ ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಆ ಜಾಗದಲ್ಲಿ ಆ ಮೊಟ್ಟೆಯನ್ನು ಇಟ್ವಿ. ಸುಬ್ರಹ್ಮಣ್ಯ ಇದ್ದ ಮೇಲೆ ಅಲ್ಲಿ ಹಾವು ಅಂದರೆ ನಾಗದೇವರು ಇರಲೇಬೇಕಲ್ಲ. ಎಂಥ ಆಶ್ಚರ್ಯ ನೋಡಿ. ಸುಬ್ರಹ್ಮಣ್ಯನ ವಾಹನ ನವಿಲು, ಆದರೆ ಆ ನವಿಲ್ಗೆ ಡೆಡ್ ಎಗೇನ್ಸ್ಟ್ ಆಗಿರೋದು ಹಾವು. ಹ ಆದರೂ ಈ ಸಮ್ಮಿಲ್ನ ಇಲ್ಲಿ ನೋಡ್ಬೋದು. ಸುಬ್ರಹ್ಮಣ್ಯನ ದೇವಸ್ಥಾನದ ಮುಂದೆನೇ ನಾಗದೇವರ ದೇವಸ್ಥಾನ ಇದೆ. ಅಲ್ಲಿ ನಾವೇ ಸ್ವಯಂ ಮೊಟ್ಟೆ ಈಸ್ಕೊಂಡು ಬಾಸ್ಕೆಟಲ್ಲಿ ಮೊಟ್ಟೆ ಕೊಡ್ತಾರೆ, ಅದನ್ನು ತಗೊಂಡು ದೇವ್ರ ಮುಂದೆ ಇಡಬೇಕು. ಸ್ವಲ್ಪ ವರ್ಷಗಳ ಹಿಂದೆ ಈ ಮೊಟ್ಟೆ ಇಲ್ಲಿಟ್ಟಾಗ ಆ ಮೊಟ್ಟೆ ಮೇಲೆ ನಾಗನ ಚಿತ್ರ ಬಂದಿತ್ತು. ಅಂದರೆ ಬರ್ದಿರೋ ಚಿತ್ರ ಅಲ್ಲ, ಮೊಟ್ಟೆ ಒಳಗಡೆಯಿಂದ ಬಲ್ಜ್ ಆಗಿತ್ತು. ಆ ಮೊಟ್ಟೆಯನ್ನು ಇಲ್ಲಿ ನೋಡಿದ್ದವ್ರು ಭಾಳ ಜನ ಇದ್ದಾರೆ. ನಾನು ನೋಡಿದ್ದೀನಿ ಆ ಮೊಟ್ಟೆನ, ಆ ಮೊಟ್ಟೆ ಫೋಟೋ ನೋಡಿದ್ದೀನಿ. ಈ ಮೊಟ್ಟೆ ಮೇಲೆ ಕಾರ್ವಿಂಗ್ ಮಾಡ್ದಂಗಿತ್ತು, ಆದರೆ ಕೈಯಿಂದ ಕಾರ್ವ್ ಮಾಡಿದಲ್ಲ, ಒಳಗಡೆಯಿಂದ ಬಲ್ಜ್ ಮಾಡ್ದಂಗಿತ್ತು. ಹೇಗೆ ಬಂತು ಇದೆಲ್ಲ ಗೊತ್ತಿಲ್ಲ ರೀ. ಅದಕ್ಕೆ ಹೇಳೋದು, ಕೆಲವು ವಿಷಯನ ಅತಿಯಾಗಿ ಕೆದಕಕ್ಕೆ ಹೋಗಬಾರ್ದು. ಏನೇನೋ ಇರುತ್ತೆ ರೀ, ನಮಗೆ ಗೊತ್ತಿಲ್ಲದೆ ಇರೋದು ಭಾಳಷ್ಟಿದೆ ಈ ಪ್ರಪಂಚದಲ್ಲಿ. ಅಲ್ಲಿ ಮೊಟ್ಟೆ ಕೊಟ್ಟಾದ್ಮೇಲೆ ನಾವು ಕೌಂಟರಿಂದ ಕೊಟ್ಟಿರೋ ಪ್ರಸಾದವನ್ನು ತಗೊಂಡ್ವಿ.
दर्शकों, ये मीठा पोंगल है, बहुत ही टेस्टी बना है। ये जो प्रसादम यहाँ पे मिलता है, जो भी यहाँ पर आते हैं इसको खा के निकल जाते हैं। You know what, it's really tasty and it's a blessing from Lord Subramanya. So I am truly blessed because I got his blessings.
ಇದಾದ್ಮೇಲೆ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಬರ್ತಾ ಇದ್ದಂಗೆನೆ ಅಲ್ಲೊಂದು ದೊಡ್ಡ ಭವ್ಯವಾದ ಆಲದ ಮರ ಇದೆ. ಆ ಆಲದ ಮರದ ಕೆಳಗಡೆ ಎಲೆಗಳಿದೆ. ನೀವೇನೋ ದುಡ್ಡು ಕೊಡಬೇಕಾಗಿಲ್ಲ, ಎಲೆ ತಗೊಂಡು ಅಲ್ಲೇ ಇರೋ ಒಂದು ಕಲ್ಲು ತಗೊಂಡು ಆ ಎಲೆ ಮೇಲಿಟ್ಟು ಆ ಆಲದ ಮರದ ಕೆಳಗಡೆ ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಮನಸ್ಸೊಳಗೆ ಏನು ಅನ್ಕೊಂಡಿದ್ರ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾರೆ.
दोस्तों, यहाँ पर जो पीपल का पेड़ दिख रहा है ना आपको, एक प्रतीति है हमारे साउथ केनरा में कि अगर जो भी आपकी मनोकामनाएं हैं, जो भी आपकी विशेस हैं, अगर पीपल के पेड़ तले एक पत्ते को रखकर, उसके ऊपर एक पत्थर रखकर, छोटा वाला, जब आप प्रार्थना करोगे सच्चे मन से, दिल से, तो आपका जो मनोकामनाएं हैं वो पूरा होगा।
ಭಾಳ ಜನ ಎಲೆ ಇಟ್ಟು ಅದ್ರ ಮೇಲೆ ಒಂದು ಕಲ್ಲಿಟ್ಟು ಪ್ರಾರ್ಥನೆ ಮಾಡ್ತಾರೆ. ಇದಕ್ಕೆ ಯಾವುದು ದುಡ್ಡುಗಳೇನೂ ಇಲ್ಲ. ಇಲ್ಲೆಲ್ಲೂ ನಿಮಗೆ ದುಡ್ಡು ಕೇಳೋದು ಇಲ್ಲ. ನೀವು ಬೇಕಾದರೆ ಪೂಜೆ ಮಾಡಿಸ್ಬೋದು, ಇಲ್ಲದೋದ್ರೆ ಇಲ್ಲ. ಹೆಚ್ಚು ಕಮ್ಮಿ ಎಲ್ಲ ಪೂಜೆನೂ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಲ್ಲಿ ಮುಗಿದೋಗುತ್ತೆ. ಅಲ್ಲಿಂದ ಸುತ್ಕೊಂಡು ಬಂದರೆ ದೇವರ ದರ್ಶನ ಮಾಡ್ಬೇಕು ನಾವು. ದೇವರ ದರ್ಶನ ಮಾಡಾದ್ಮೇಲೆ ಒಂದು ಕಡೆ ಅಯ್ಯಪ್ಪನ ದೇವಸ್ಥಾನನೂ ನೋಡ್ಬೋದು. ನಿಮಗೆ ಭಾಳ ಡಿಫ್ರೆಂಟ್ ಆಗಿದೆ.
ಇದರದ್ದು ಮುಖಾನೇ ಬೇರೆ, ಅದರದ್ದು ಮುಖಾನೇ ಬೇರೆ. ಯಾಕೆ ಅಂತೆಲ್ಲ ಕೇಳೋಕ್ಕಾಗಲ್ಲ. ಯಾಕೆ ಅಂದರೆ ಇದೆಲ್ಲ ನಮ್ಮ ಶಿಲ್ಪಕಲಾ ಶಾಸ್ತ್ರಗಳು ಹಾಗೂ ವಾಸ್ತುಮುಖ ಮಾಡಿರುವಂಥದ್ದು. ಇದನ್ನೆಲ್ಲ ನೋಡಿ ಆಚೆ ಬಂದು ಕೈ ಮುಗಿದು ಆ ಮೊಟ್ಟೆ ಕೌಂಟ್ರ್ ಹತ್ರನೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನಮ್ಮ ಆರ್ ಜೆ ಜಯಶ್ರೀನೂ ಕೂಡ ಹೋಗಿ ಮೊಟ್ಟೆಯನ್ನು ಕೊಟ್ಟು ಬಂದರು.
So outside temple, we can just say the history and everything. That's not a problem. Ah, near the pond we can. I, we just went there. Came.
ಏನೇನು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ ಯಾರು ಇನ್ನೊಬ್ರಿಗೆ ಹೇಳೋದಿಲ್ಲ. ನಾವು ಈ ಪ್ರಾರ್ಥನೆ ಮುಗಿಸ್ಕೊಂಡು ಮತ್ತೆ ಬಂದು ಕಣ್ಣು ಮಿಟಕ್ಸಕ್ಕಾಗದೇ ಇರೋಂಗೆ ಆ ಬಾವಿನ ನೋಡ್ತಾನೆ ನಿಂತ್ಬಿಟ್ರಿ. ನಾನು ಹೇಳೋದಷ್ಟೇ, ನೀವು ಈ ಡಿಫ್ರೆಂಟ್ ಆಗಿರೋ ನಾಗದೇವರ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ, ಅಯ್ಯಪ್ಪನ ದೇವಸ್ಥಾನ ಒಟ್ಟಿಗೆ ನೋಡಬೇಕು ಅಂದರೆ ಬರಬೇಕು ನೀವು ಪೆರವಳ ಶೇರಿಗೆ. ಪೆರವಳ ಶೇರಿ ಇರೋದು ಎಲ್ಲಿ? Peralaserry ಇರೋದು kannur ಇನಿಂದ ಹೆಚ್ಚು ಕಮ್ಮಿ ಹದಿನೇಳು ಕಿಲೋಮೀಟರ್ ದೂರದಲ್ಲಿ. ಬಸ್ ಸ್ಟ್ಯಾಂಡ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ನೂರ ಎಂಟು ಬಸ್ಗಳಿದೆ ಇದಕ್ಕೆ ಬರೋದು, ಭಾಳಷ್ಟು ಟ್ರೈನ್ಗಳಿದೆ, ಹತ್ರದಲ್ಲಿ ಏರ್ಪೋರ್ಟ್ ಕೂಡ ಇದೆ. ಪೆರವಳ ಶೇರಿಗೆ ಒಂದ್ಸತಿ ಬನ್ನಿ, ಈ ಸಮ್ಮಿಲನ ನೋಡಿ. ಸುಬ್ರಹ್ಮಣ್ಯ, ಅಯ್ಯಪ್ಪ, ನಾಗ, ಅದ್ರ ಮಧ್ಯ ಮೊಟ್ಟೆಯನ್ನ ದೇವಸ್ಥಾನದಲ್ಲಿ ತಗೊಂಡೋಗಿ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಎಂತಹ ಡಿಫ್ರೆಂಟ್ ಆಗಿರೋ ದೇವಸ್ಥಾನ ಅಲ್ವಾ? ಇನ್ನೂ ಭಾಳ ಡಿಫ್ರೆಂಟ್ ಆಗಿರೋ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ ಇನ್ನೊಂದು ಎಪಿಸೋಡ್ನಲ್ಲಿ. ಕೆಲವು ಕಡೆ ಮೀನು, ಕೆಲವು ಕಡೆ ಹೆಂಡ, ಕೆಲವು ಕಡೆ ಭಯ, ಕೆಲವು ಕಡೆ ಹೆಣ್ಮಕ್ಳನ್ನ ಒಳಗಡೆ ಬಿಡಲ್ಲ ಸಾಯಂಕಾಲ ಏಳು ಗಂಟೆವರೆಗೂ. ಯಾಕೆ ಇದರದೆಲ್ಲ ವಿತ್ ಪ್ರೂಫ್ ತಮ್ಮ ಮುಂದೆ ಇಡ್ತೀನಿ. ಈ ಚಾನಲ್ ನಿಮ್ಮ ಮಿಮಿಕ್ರಿ ದಯಾನಂದ್ ಚಾನಲ್, ಇದನ್ನು ನೀವು ಅಷ್ಟೇ ಫಾರ್ವರ್ಡ್ ಮಾಡಿ, ನಿಮಗೆ ಅನಿಸಿದ್ದನ್ನು ಹೇಳಿ, ದಯವಿಟ್ಟು ಬೈಬೇಡಿ. ನಿಮಗೇನಾದ್ರು ಒಳ್ಳೆ ವಿಷಯಗಳು ತಿಳ್ಕೊಬೇಕು ಅಂದರೆ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಮಸ್ಕಾರ, ನಿಮ್ಮ ಮಿಮಿಕ್ರಿ ದಯಾನಂದ್.